ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಅಡುಗೆ ಮಾಡೋದು ಅಂದರೆ ವಿಶೇಷವಾದ ಕಲೆ. ಅದು ನಮ್ಮ ಅಜ್ಜಿ, ಅಮ್ಮ, ಅತ್ತೆ ಹಾಗೆ ಹಿರಿಯರಿಂದೆಲ್ಲ ನಮಗೆ ಬಂದಿರುವಂತಹದ್ದು. ಸಾಂಪ್ರದಾಯಿಕವಾಗಿ ಅದು ತಲೆತಲಾಂತರದಿಂದ ಮಾಡ್ಕೊಂಡು ಬಂದಿರುವಂತಹ ವಿಶೇಷವಾದ ಕಲೆ. ಒಂದೊಂದು ಜಾಗದಲ್ಲೂ ಕೂಡ ಒಂದೊಂದು ವಿಶೇಷವಾದ ಅಡುಗೆಯನ್ನು ಮಾಡ್ತಾ ಬಂದಿದ್ದಾರೆ ಹಿಂದಿನಿಂದ. ಹಾಗೆ ಎಲ್ಲೆಲ್ಲಿ ಹೊಸ ಹೊಸ ಒಂದು ರುಚಿಯನ್ನು ನಾವು ಕಂಡ್ಕೋತೀವೋ ಅದೆಲ್ಲ ಒಂಥರ ನಮಗೆ ಕಲಿಯುವಂತಹದ್ದು, ಹಾಗೆ ತಿನ್ನುವಂತಹದ್ದು ಅದು ತುಂಬ ಖುಷಿ ಕೊಡತ್ತೆ. ಅಡುಗೆ ಸ್ಪರ್ಧೆಯನ್ನು ನ್ಯೂಸ್ 18 ಅವರು ಕರುನಾಡ ಹಬ್ಬದಲ್ಲಿ Jayanagar 5th ಬ್ಲಾಕಲ್ಲಿ ಶಾಲಿನಿ ಗ್ರೌಂಡಲ್ಲಿ ನಡೆಸಿದ್ರು. ಮಹಿಳೆಯರಿಗಾಗಿ ನಡೆಸಿರುವಂತಹ ಈ ವಿಶೇಷವಾದ ಸ್ಪರ್ಧೆಯ ಮೊದಲನೇ ಭಾಗವನ್ನು ಈ ವಿಡಿಯೋದ ಮೂಲಕ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನೋಡೋಣ ಬನ್ನಿ, ವಿಶೇಷವಾದ ಏನೇನು ಅಡುಗೆಯನ್ನ ಇವತ್ತಿನ ಸ್ಪರ್ಧೆಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದನ್ನ.
ಶುಂಠಿ ಮತ್ತು ತುಳಸಿ ಪೌಡರ್ ಹಾಕ್ಬಿಟ್ಟು ಹರಡುಂಡೆ ಮಾಡ್ತಾ ಇದ್ದೀನಿ. ಎರಡು ವೀಕ್ಲಿ ಸ್ಪೆಷಲ್ ಡಿಶಸ್, ಒಂದು ಟ್ರೆಡಿಷ್ನಲ್, ಒಂದು ಮಾಡರ್ನ್ ಅಂತ. ಓಕೆ, ನೋಡಿ ಇವರು ಟ್ರೆಡಿಷನಲ್ ಅಂಡ್ ಮಾಡರ್ನ್ ಮಿಕ್ಸ್ ಮಾಡಿದ್ದಾರೆ. ಖಂಡಿತ ತುಂಬಾ ಅಲಂಕಾರವಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಅದ್ರೊಳಗೆ ನಾನು ಬಳಸಿರೋ ಎಲ್ಲ ಐಟಮ್ಸ್ ಎಲ್ಲ ಇದ್ರೊಳಗೆ ಹಾರ್ಸ್ ಪೌಡರ್ ಯೂಸ್ ಮಾಡಿದ್ದೀನಿ. ಹಾಗೆ ಇದ್ರೊಳಗೆ ಉಂಡೆ ಲಾಡು ಮಾಡಿದ್ದೀನಲ್ಲ, ಅದ್ರೊಳಗೆ ಅಳವೆ ಬೀಜ ಹಾಕಿದ್ದೀನಿ, ಮತ್ತೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ, ಕಡಲೆಕಾಯಿ ಬೀಜ, ಎಳ್ಳು ಎಲ್ಲ ಹಾಕಿ, ಅದೆಲ್ಲ ವಿಂಟರ್ಗೆ ಉಪಯೋಗ ಆಗುವಂಥದ್ದು ಎಲ್ಲ ಹಾಕಿ ಬೇಗ ಶಾಖವಾಗಿರುತ್ತೆ. ಇದು ಅದೇ ಚಿಲ್ಲಿ ಹಾಟ್ ಅಂತ, ಅದು ಒಳಗಡೆ ಎಲ್ಲ ತೆಗೆದು.
ನಮಸ್ಕಾರ, ನನ್ನ ಹೆಸರು ಸಂಚನಾ, Bangalore ಇಂದ ಬಂದಿರೋದು. ಇಂಜಿನಿಯರಿಂಗ್ ಮಾಡ್ತಿದ್ದೀನಿ ಈಗ. ಹಾಗೂ ಇವತ್ತು ಕುಕಿಂಗ್ ಕಾಂಪಿಟೇಷನ್ಗೆ ಎರಡು ತರ, ಒಂದು ಖಾರ ಡಿಶ್, ಒಂದು ಸ್ವೀಟ್ ಡಿಶ್. ಸ್ವೀಟ್ ಡಿಶ್ ಇದು ಅವಲಕ್ಕಿ, ಗಟ್ಟಿ ಅವಲಕ್ಕಿ ಹಲ್ವಾ, ಹಾಗೂ ಇದು ನೀರ್ ದೋಸೆ ಹಾಗೂ ಪನ್ನೀರ್ ಬಟರ್ ಮಸಾಲ, ಕರಾವಳಿ ಸ್ಟೈಲ್.
ವಾವ್, ನೀವು ಮಂಗಳೂರವ್ರ ಹಾಗಾದ್ರೆ?
ಹಾ, ಮಂಗಳೂರು.
ಓಕೆ, ಇಂಜಿನಿಯರಿಂಗ್ ಓದ್ತಾ ಇರುವಾಗ್ಲೇ ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀರಾ. ಆಲ್ the best ನಿಮ್ಗೆ.
Thank you.
ನನ್ನ ಹೆಸರು ಅರುಣ ರೇವಣ್ಕರ್. ನಾನು ಇವತ್ತು ಎರಡು ಡಿಶ್ ಮಾಡಿದ್ದೀನಿ. ಗಟ್ಟಿ ಅವಲಕ್ಕಿಯಿಂದ ಮಿಕ್ಸ್ಚರು, ಖಾರ ಮಿಕ್ಸ್ಚರು ಮತ್ತು ರಾಗಿ ಹಾಲ್ಬಾಯಿ.
ವಾವ್.
Hi madam.
Hi.
ಏನ್ ಮಾಡ್ಕೊಂಡ್ ಬಂದಿದ್ದೀರಾ?
ತೆಂಗಿನ ಹಾಲಿನ ಬರ್ಫಿ.
ಓ.
ಮತ್ತು ನಿಂಬೆ ಶಾವ್ಗೆ. Thank you.
Hi.
ಏನ್ ಮಾಡ್ಕೊಂಡ್ ಬಂದಿದ್ದೀರಾ?
ಗಿಣ್ಣಾಲಿನ ಬರ್ಫಿ, ಗೊಜ್ಜವಲಕ್ಕಿ.
ಎಲ್ಲಿಂದ ಬಂದಿದ್ದೀರಾ? ಯಾವ ಏರಿಯಾದಿಂದ?
ಹನುಮನ್ ನಗರ.
ಹನುಮಂತ ನಗರ. ಇದು ಗಿಣ್ಣಾಲಿನ ಹಾ ಹಾ
ಗಿಣ್ಣಾಲಿನ ಬರ್ಫಿ. ಗೊಜ್ಜವಲಕ್ಕಿ.
ನೈಸ್. ನೀವು ಹಾಗಾದ್ರೆ ಫ್ರೆಂಡ್ಸ್ ಎಲ್ಲ ಸೇರಿ ಹನುಮಂತ ನಗರದಿಂದ ಬಂದಿದ್ದೀರಾ?
ಹಾ.
ಆಲ್ the best ನಿಮ್ಗೆ.
Thank you ma'am.
Hi.
ಎಲ್ಲಿಂದ ಬಂದಿದ್ದೀರಾ ನಿಮ್ಮ?
ನಾನು JP ನಗರದಿಂದ ಬಂದಿದ್ದೀನಿ. ನನ್ನ ಹೆಸರು ಲೀಲಾವತಿ ಪತಿ.
ಏನ್ ಮಾಡ್ಕೊಂಡ್ ಬಂದಿದ್ದೀರಾ?
ನಾನು ಇವತ್ತು ರಸ್ಮಲಾಯ್ ಪಾಲಕ್ ಸ್ಕ್ರೈಕ್ಸ್ ಅಂತ ಪಾಲಕಿಂದ ಮಾಡಿದ್ದೀನಿ.
ಹಾ ಹಾ
ಹಾಯ್.
ಏನ್ ಮಾಡ್ಕೊಂಡ್ ಬಂದಿದ್ದೀರಾ?
ನಾನು ನುಚ್ಚಿನುಂಡೆ ಮತ್ತೆ ಸಿಹಿ ಕಡುಬು.
ಹಾ ಹಾ ಯಾವ ಏರಿಯಾದಿಂದ ಬಂದಿದ್ದೀರಾ?
ನಾನು ಉತ್ತರಳ್ಳಿ.
ಉತ್ತರಳ್ಳಿಯಿಂದ ಬಂದಿದ್ದೀರಾ. ಸಿಹಿ ಕಡುಬು, ವಾವ್, Traditional sweet.
ಸಿಹಿ ಕಡುಬು. Traditional, ಹೌದು. ಆವಿ ಕಡುಬು ಅಂತಾರೆ ಇದಕ್ಕೆ.
ಹಾ, ನುಚ್ಚಿನ ಉಂಡೆ ಕೂಡ ಟ್ರೆಡಿಷನಲ್.
ಹೌದು.
ಹಾಯ್.
ಹಾಯ್.
ಎಲ್ಲಿಂದ ಬಂದಿದ್ದೀರಾ?
ನನ್ನ ಹೆಸರು ಸ್ವಪ್ನ ಅಂತ, ವಿಜಯನಗರದಿಂದ ಬಂದಿದ್ದೀನಿ.
ಸುಮಾರು ದೂರಿಂದ ಬಂದಿದ್ದೀರಾ?
ಹೌದು.
ಏನ್ ಸ್ಪೆಷಲ್ ಮಾಡ್ಕೊಂಡ್ ಬಂದಿದ್ದೀರಾ?
ನಾವು ತುಂಬಾ ಹಳೇ ಸಾಂಪ್ರದಾಯಿಕ ರೆಸಿಪಿ ಡ್ರೈ ಫ್ರೂಟ್ಸ್ ಕುಲ್ಪಾವಟಿ ಅಂತ, ಸಜ್ಜಿಗೆ ಅಂತಾನು ಕರೀತಾರೆ.
ಹೌದಾ?
ಇದು ನಮ್ಮ ಮುತ್ತಜ್ಜಿ ಕಾಲದಿಂದ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು, ನಮ್ಮ ಅಜ್ಜಿ ನಮ್ಮ ಅಮ್ಮಂಗೆ, ನಮ್ಮ ಅಮ್ಮ ನನಗೆ ಹೇಳ್ಕೊಟ್ಟಿದ್ದು.
ಹಾ ಹಾ
ಮತ್ತೆ ಡ್ರೈ ಫ್ರೂಟ್ಸ್ ಅವಲಕ್ಕಿ ಮಿಕ್ಸ್ಚರ್, ಗೋಧಿ.
ಹಾ ಹಾ ಓಕೆ.
ಬರೀ ತುಪ್ಪ ಹಾಕಿ ಗೋಧಿ ನುಚ್ಚೆಲ್ಲ ಮಾಡಿ ಮಾಡಿರೋದು.
ಕಷ್ಟಪಟ್ಟು ಪ್ರಿಪೇರ್ ಮಾಡ್ಕೊಂಡ್ ಬಂದಿದ್ದೀರಾ.
ಹೌದಾಯ್ತದೆ.
ಆಲ್ the best ನಿಮ್ಗೆ.
Thank you ma'am.
Hi madam.
Hi.
ಏನ್ ಮಾಡ್ಕೊಂಡ್ ಬಂದಿದ್ದೀರಾ ಸ್ಪೆಷಲ್ ಆಗಿ?
ನಾನಿವತ್ತು ಸ್ಟಾರ್ ಫ್ರೂಟ್ ರೈಸ್ ಮತ್ತೆ ಬೀಟ್ರೂಟ್ ಮೋದಕ ಮಾಡಿದ್ದೀನಿ.
ಓ, ಇದು ಸ್ಟಾರ್ ಫ್ರೂಟ್ ರೈಸಾ?
ಹೌದು, star fruit rice.
ಹಾ
Star fruit ಹಂಗೆ ಕೊಟ್ರೆ ಯಾರು ತಿನ್ನೋದಿಲ್ಲ.
ಹಾ
ಹೀಗಾಗಿ ರೈಸಲ್ಲಿ ಮಿಕ್ಸ್ ಮಾಡ್ಕೊಡೋದ್ರಿಂದ ಅದು ನಮ್ಗೆ ಆರೋಗ್ಯಕ್ಕೂ ಒಳ್ಳೇದು, ಸಿ ವಿಟಮಿನ್ಸ್ ಜಾಸ್ತಿ ಇರುತ್ತೆ.
ಓಕೆ,
ಅದಕ್ಕಾಗಿ ಹಂಗೆ ಮಾಡಿದ್ದೀನಿ.
ನೈಸ್.
ಬೀಟ್ರೂಟ್ ಮೋದಕ.
ಬೀಟ್ರೂಟ್ ಮೋದಕ
ಹಾ.
ಫಸ್ಟ್ ಟೈಮ್ ನೋಡ್ತಾ ಇರೋದು ಇದು. ಯಾವ ಏರಿಯಾದಿಂದ ಬಂದಿದ್ದೀರಾ?
ನಾವು ಕತ್ರಗುಪ್ಪೆಯಿಂದ ಬಂದಿದ್ದೀವಿ.
ಕತ್ರಗುಪ್ಪೆ. Hi madam.
Hi Pratibha, I'm happy that my cooking is being shared in your YouTube blog.
ಯಾವ ಏರಿಯಾದಿಂದ ಬಂದಿದ್ದೀರಾ madam?
I'm from Girinagar.
ಗಿರಿನಗರದಿಂದ ಬಂದಿದ್ದೀರಾ. ಏನ್ ಮಾಡ್ಕೊಂಡ್ ಬಂದಿದ್ದೀರಾ ಸ್ಪೆಷಲ್ ಆಗಿ?
Today I bought pumpkin seeds kheer, which is very good for health, as well as dal and rice pancakes.
wow.
This is the dal and rice pancakes.
ಹಾ ಹಾ
ಬೇಳೆ ಮತ್ತೆ ಅಕ್ಕಿ ಹಾಕಿ
ಹಾ ಪ್ಯಾನ್ ಕೇಕ್ ಮಾಡಿದ್ದೀರಾ?
ಕಟ್ಲೆಟ್ಸ್ ತರ ಮಾಡಿರೋದು.
ಹೌದು.
The pumpkin seeds kheer.
ಹೊಸತೇನೋ try ಮಾಡಿದ್ದೀರಾ ಹಾಗಾದ್ರೆ. ಆಲ್ the best ನಿಮ್ಗೆ.
Yeah, thank you.
Winter special ಅಂತ ಹೇಳಿ ಎಲ್ಲ ವಿಂಟರ್ ಸಂಬಂಧಪಟ್ಟಂಗೆ ಎಲ್ಲ ಮಾಡಿದ್ದೀವಿ. ಇದ್ರೊಳಗೆ ಕಟ್ಲೆಟ್ ಅಂದ್ರೆ ಇದು ಚಿಲಿ ಹಾಟ್ ವಿಂಗ್ಸ್ ಅಂತ ಮಾಡಿದ್ದೀವಿ. ಅದ್ರೊಳಗೆ ನಾನು ಹಾರ್ಸ್ ಗ್ರಾಮ್ ಅದನ್ನ ಹುರಿದ್ಬಿಟ್ಟು ಪೌಡರ್ ಹಾಕಿ.
ಹಾಯ್ ಮೇಡಮ್, ಯಾವ ಏರಿಯಾದಿಂದ ಬಂದಿದ್ದೀರಾ?
Hello, Jayanagar ದಿಂದ.
ಹೌದಾ, ಏನ್ ಮಾಡ್ಕೊಂಡ್ ಬಂದಿದ್ದೀರಾ ಸ್ಪೆಷಲ್ ಆಗಿ?
ಖಾರ ಪೊಂಗಲ್ ವಿತ್ ಟ್ವಿಸ್ಟ್. ಎಲ್ಲವೂ ನಾವು ಖಾರ ಪೊಂಗಲ್ ಎಲ್ಲ ಕಡೆ ಮಾಡಿ ಇರ್ತೀವಿ, ಬಟ್ ನನ್ನಲ್ಲಿ ಸ್ವಲ್ಪ ಡಿಫ್ರೆಂಟ್ ಇನೋವೇಷನ್. ನಾನು ಕೋಕೋನಟ್ ಮಿಲ್ಕ್ ಇಂದ ಮಾಡಿದ್ದೀನಿ ಖಾರ ಪೊಂಗಲ್, ಪ್ಲಸ್ ಪನ್ನೀರ್ ಪಿಸ್ತಾ ರಬಡಿ ಮಾಡಿದ್ದೀನಿ.
ಹಾ ಹಾ, ತೋರಿಸಿ ಹಾಗಾದ್ರೆ.
Okay, have a taste. Have a taste, ma'am.
Okay, thank you. ತುಂಬಾ ಚೆನ್ನಾಗಿದೆ.
Thank you.
ಕಾಳು ಮೆಣಸಿನ ಫ್ಲೇವರ್ ಅಂತೂ ಸೂಪರ್ ಆಗಿದೆ.
Thank you. Thank you.
Sweet.
And here, have this.
ಇದು ಪನ್ನೀರ್ ಪಿಸ್ತಾ ರಬ್ಡಿ, ತುಂಬಾ ಚೆನ್ನಾಗಿದೆ. Super.
Thank you, ma'am.
All the best ನಿಮ್ಗೆ. ಇದೇನಿದು?
ಹೆಸರು ಕಾಳು ಮತ್ತೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿರೋಂಥ ಲಡ್ಡು.
ಓಕೆ, ಇದು ಹೆಸರು ಕಾಳಿನ ಉಂಡೆನಂತೆ, ಹಾಗೆ ಡ್ರೈ ಫ್ರೂಟ್ಸ್ ಹಾಕಿದ್ದೀರಾ.
ತಿಂತೀಯಾ? इसमें है पोंगल,
ತುಂಬಾ ಚೆನ್ನಾಗಿದೆ.
रबड़ी थोड़ा है.
ಡ್ರೈ ಫ್ರೂಟ್ಸ್ ಹೆಸರು ಕಾಳು ಹಾಕಿ ಮಾಡಿರೋದು.
No?
ಇದು ಚೆನ್ನಾಗಿದೆ. ಅಂದ್ರೆ ಓವನ್ ಅಲ್ಲಿ ಬೇಯಿಸಿರೋದಾ ಅಥವಾ ಸ್ಟೀಮ್ ಅಲ್ಲ? ಚೆನ್ನಾಗಿದೆ. ಆಲ್ the best ನಿಮ್ಗೆ. ಇದು ಕಡುಬು ಗೆಣಸ್ಲೆ ಅಂತ ಕೆಲವು ಕಡೆ ಎಲ್ಲ ಹೇಳ್ತಾರೆ.
ಇದನ್ನ ಪ್ಯಾಕ್ ಮಾಡಕ್ಕೆ ಏನು ನಾನು ಐಡಿಯಾನೇ ಮಾಡಿಲ್ಲ. ಹಂಗೆ
ಇಡ್ಲಿ ಚಾಟ್ ಅಂತೆ.
ಅಲ್ವಾ?
2:30 ಓಡ್ ಬಂದ್ನಲ್ಲ,
ಇದು ನೇಂದ್ರ ಬಾಳೆ ಹಲ್ವಾನಂತೆ.
ಕೆಲ್ಸದಿಂದ ಬಂದಿದ್ದು 12 o'clock.
ಚೆನ್ನಾಗಿದೆ. ಬೇರೆ ಬೇರೆ ವೆರೈಟಿ ತಿಂಡಿ ತಿನ್ನೋ ಅವಕಾಶ ಸಿಕ್ಕಿದೆ ಇಲ್ಲಿ.
ಖಾರ ಪೊಂಗಲ್ ವಿತ್ ಕೋಕೋನಟ್ ಮಿಲ್ಕ್.
ಇದು ನವೆಂಬರ್ 29, 2024 Bengaluru ಇನ Jayanagar ಶಾಲಿನಿ ಗ್ರೌಂಡಲ್ಲಿ ನಡೆದಿರುವಂತಹ ಕುಕಿಂಗ್ ಕಾಂಪಿಟೇಷನ್ನ ಮೊದಲನೇ ಭಾಗ ಆಗಿದೆ. ಎರಡನೇ ಭಾಗ ಕೂಡ ಇದೆ. ನವೆಂಬರ್ 30, 2024ರಂದು ನಡೆದಿರುವಂತಹ ಕುಕಿಂಗ್ ಕಾಂಪಿಟೇಷನ್ನ ಎರಡನೇ ಭಾಗವನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಅದರಲ್ಲಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಯಾರಾದರೂ ಹೊಸಬರಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ವಿಡಿಯೋಗಳನ್ನು ಕೂಡ ಮುಂದೆ ಸಹ ನೀವು ನೋಡ್ಬೋದು. ಎಲ್ರಿಗೂ ಧನ್ಯವಾದಗಳು.